ನೋಡಿ ಒಳ್ಳೇದಾಯ್ತು ರಾಮ್ ಮಂದಿರ ಕಟ್ಟಿಸಿದೀರ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ ಆದ್ರೆ ಜನರು ಕೇಳ್ತಾ ಇರೋದು ರಾಮ್ ಮಂದಿರ್ ಬಂದಾಯ್ತಪ್ಪ ರಾಮರಾಜ್ಯ ಯಾವಾಗ ಬರುತ್ತೆ ಆ ಯಾವಾಗ ನಿರುದ್ಯೋಗ ಸಮಸ್ಯೆ ಬಗೆಹರಿತ್ತೆ ಯಾವಾಗ ಆರ್ಥಿಕ ಅಸಮಾನತೆ ದೂರ ಹೋಗುತ್ತೆ ಯಾವಾಗ ನಮ್ಗೆ ಬೆಲೆ ಏರಿಕೆಯಿಂದ ಮುಕ್ತಿ ಸಿಗುತ್ತೆ ಹತ್ತು ವರ್ಷ ಆಯ್ತು ಬರೀ ಚಪ್ಪನ್ ಇಂಚ್ಕಾಯ ಅದ್ ಕಟ್ಟಿದೆ ಇದು ಕಟ್ಟಿದೆ ಅಂತ ಬರೇ ಭೋಗಸ್ ಹೊಡ್ಕೊಂಡು ಹೋಗ್ತಾ ಇದಾರಲ್ಲ ರಾಮ ಯಾವಾಗ ಬರುತ್ತೆ ಜನರು ಕೇಳ್ತಾ ಇದಾರೆ ಅದಕ್ಕೆ ಉತ್ತರ ಕೊಡ್ಲಿ ನೋಡಿ ಒಳ್ಳೇದಾಯ್ತು ರಾಮ್ ಮಂದಿರ ಕಟ್ಸಿದಿರ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ ಆದ್ರೆ ಜನರು ಕೇಳ್ತಾ ಇರೋದು ರಾಮ ರಾಮ್ ಮಂದಿರ್ ಬಂದಾಯ್ತಪ್ಪ ರಾಮರಾಜ್ಯ ಯಾವಾಗ ಬರುತ್ತೆ ಆ ಯಾವಾಗ ನಿರುದ್ಯೋಗ ಸಮಸ್ಯೆ ಬಗೆಹರಿಯತ್ತೆ ಯಾವಾಗ ಆರ್ಥಿಕ ಅಸಮಾನತೆ ದೂರ ಹೋಗುತ್ತೆ ಯಾವಾಗ ನಮ್ಗೆ ಬೆಲೆ ಏರಿಕೆಯಿಂದ ಮುಕ್ತಿ ಸಿಗುತ್ತೆ ಹತ್ತು ವರ್ಷ ಆಯ್ತು ಬರೀ ಚಪ್ಪನ್ ಇಂಚುಕಾಯ ಸೀನಾ ಅದ್ ಕಟ್ಟಿದೆ ಇದ್ ಕಟ್ಟಿದೆ ಅಂತ ಬರೀ ಭೋಗಸ್ ಹೊಡ್ಕೊಂಡು ಹೋಗ್ತಾ ಇದ್ದಾರಲ್ಲ ರಾಮರಾಜ್ಯ ಯಾವಾಗ ಬರುತ್ತೆ ಜನರು ಕೇಳ್ತಾ ಇದಾರೆ ಅದಕ್ಕೆ ಉತ್ತರ ಕೊಡ್ಲಿ